Hi friends, welcome back to my channel. ನಾನು ನಿಮ್ಮ Nuthana naik. ಹೇಗಿದ್ದೀರಾ ಎಲ್ಲರೂ? ನೋಡಿ ಸ್ನೇಹಿತರೆ, ಇವತ್ತು ಸಂಡೇ ಸ್ಪೆಷಲ್ ಇಡಿಯಪ್ಪ ಮಾಡೋಣ ಅಂದ್ಕೊಂಡಿದ್ದೀವಿ ಸ್ನೇಹಿತರೆ. ಈಗ ಇಷ್ಟು ನೀರು ತಗೊಂಡಿದ್ದೀನಿ. ಇದು ಬಿಸಿ ಮಾಡಿಬಿಟ್ಟು ಅದನ್ನು ಕುದೀತಾ ಇರ್ಬೇಕಾದ್ರೆ ಸ್ನೇಹಿತರೆ ನಾವು ಸ್ವಲ್ಪನೇ ಕಲ್ಸ್ಕೊಳ್ಳೋಣಂತೆ. ಈಗ ಇದನ್ನು ಬಿಸಿ ಮಾಡ್ಲಿಕ್ಕೆ ಇಟ್ಟಿದ್ದೀನಿ ಸ್ನೇಹಿತರೆ ನೀರನ್ನು. ಸ್ನೇಹಿತರೆ, ಅಕ್ಕಿ ಹಿಟ್ಟನ್ನು ಛಾಣಿಸಿ ತಗೊಂಡಿದ್ದೀನಿ. ಇದಕ್ಕೆ ಈಗ ನಾವು ಸಾಲ್ಟ್ ಹಾಕೋಣಂತೆ. ಇಷ್ಟು ಹಾಕ್ತಾ ಇದ್ದೀನಿ ಸ್ನೇಹಿತರೆ, ರುಚಿಗೆ ತಕ್ಕಷ್ಟು ಹಾಕ್ಕೊಳ್ರಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಅದನ್ನು ಕಲಿಸ್ಬೇಕಾಗತ್ತೆ. ಯಾಕಂದರೆ ನೋಡಿ, ನೀರಿನ ಪ್ರಮಾಣ ಜಾಸ್ತಿನೂ ಆಗಬಾರ್ದು ಸ್ನೇಹಿತರೆ ಇಡಿಯಪ್ಪಗೆ, ನೋಡಿಕೊಂಡು ಕಲಿಸ್ಬೇಕಾಗತ್ತೆ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ ಇದು. ಕಾಯಿ ಹಾಲಿಗೆ ಅಥವಾ ಮಸಾಲೆ ಸಾರು ಯಾವುದಕ್ಕಾದ್ರೂ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ ಇಡಿಯಪ್ಪ. ನೋಡಿ ಸ್ನೇಹಿತರೆ, ನೀರೆಲ್ಲ ಹೀರ್ಕೊಳ್ತು. ಇನ್ನೊಂದು ಸ್ವಲ್ಪ ನೀರು ಹಾಕೋಣ ಸ್ನೇಹಿತರೆ. ಒಂದು ರೌಂಡ್ ಕಲಿಸ್ಬಿಡಿ. ಈ ಥರ ನಾದ್ಕೊಂಡ್ಬಿಡ್ಬೇಕು. ಈಗ ನಾನು ಈ ವುಡ್ಡಿಂದು ಸ್ನೇಹಿತರೆ ಇದರಲ್ಲೇ ಇಡಿಯಪ್ಪ ಮಾಡೋದು ಸ್ನೇಹಿತರೆ. ಇದಕ್ಕೆಲ್ಲ ಎಣ್ಣೆನ ಸವರ್ಕೋಬೇಕಾಗತ್ತೆ. ಇದು ವುಡ್ಡಿಂದು ಸ್ನೇಹಿತರೆ, ಭಾಳ ಚೆನ್ನಾಗಿರುತ್ತೆ, ಮಾಡಿಸ್ಕೋಬೋದು. ಸಿಕ್ಕರೆ ಇದನ್ನು ತಗೊಳ್ಳಿ ಸ್ನೇಹಿತರೆ, ತುಂಬ ಚೆನ್ನಾಗಿ ಬರುತ್ತೆ ಇಡಿಯಪ್ಪ. ಅಲ್ಲಿ ಈ ಥರ ಎಣ್ಣೆನ ಸವರ್ಕೊಂಡಿದ್ದೀವಿ ಸ್ನೇಹಿತರೆ. ಅದನ್ನು ಪ್ಲೇಟು ಸಪ್ರೇಟ್ ಬರುತ್ತೆ, ನಾವು ಇದರಲ್ಲೇ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಥರ ನಾವು ಅದರಲ್ಲಿ ಎಷ್ಟಾಗತ್ತೋ ಅಷ್ಟು ನೋಡಿ ತಗೊಳ್ಬೇಕು ಸ್ನೇಹಿತರೆ. ಬಂದ್ ಮಾಡಬೇಕಾಗತ್ತೆ. ಇದರಲ್ಲೇ ನಾನು ಇಡಿಯಪ್ಪನ ಈ ಥರ ಸೂಪರಾಗಿ ಬರ್ತಾಯಿದೆ ಸ್ನೇಹಿತರೆ. ಇದನ್ನು ಇಡ್ಲಿ ಪಾತ್ರೆ ಬೇಯಕ್ಕೆ ಇಟ್ಟಿದ್ದೀನಿ, ಇಲ್ಲಿ ಬಿಸಿನೀರು ಕುದಿಯೋಕೆ ಇಟ್ಟಿದ್ದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅದು. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಕಾಯಿ ಹಾಲಿಗಂತೂ ಸೂಪರಾಗಿರುತ್ತೆ ಸ್ನೇಹಿತರೆ. ನೀವು ಯಾವುದಕ್ಕಾದ್ರೂ ಮಾಡ್ಕೊಂಡು ತಿನ್ಬೋದು ಸ್ನೇಹಿತರೆ, ಸೂಪರಾಗಿ ಬರುತ್ತಿದು. ಇಡಿಯಪ್ಪಗೆ ನೋಡಿ ಸ್ನೇಹಿತರೆ, ವಡಕರಿ ಇದೆಲ್ಲ ತುಂಬ ಚೆನ್ನಾಗಿರುತ್ತೆ. ಚಿಕನ್ ಮಟನ್ ಸಾರಿಗಂತೂ ಸೂಪರಾಗಿರುತ್ತೆ ಸ್ನೇಹಿತರೆ. ಅದು ವೆಜ್ ಇದ್ದವರು ಕೆಲವರು ಕಾಯಿ ಹಾಲು ಮಾಡಿಕೊಂಡು, ಇದು ಒತ್ತು ಶಾವಿಗೆ ಅಂತಾರೆ ಕರ್ನಾಟಕದಲ್ಲಿ, ತಮಿಳ್ನಾಡಲ್ಲಿ ಇದು ಇಡಿಯಪ್ಪ ಅಂತಾರೆ ಸ್ನೇಹಿತರೆ. ತುಂಬ ಚೆನ್ನಾಗಿರುತ್ತೆ ಈ ಥರ.
ಅದು ಇನ್ನೊಮ್ಮೆ ಇನ್ನೊಂದು ವಿಡಿಯೋದಲ್ಲಿ ತೋರಿಸ್ತೀನಿ ವಡಕರಿ ಸ್ನೇಹಿತರೆ, ಸೂಪರಾಗಿ ಬರುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗ ಬೇಯಲಿಕ್ಕೆ ಇಡೋಣ ಇದನ್ನು. ಈ ಥರ ನೀರು ಕುದಿಬೇಕಾದ್ರೆ ನಾವು ಇಡಿಯಪ್ಪ ಇಡಬೇಕಾಗತ್ತೆ. ನೋಡಿ ಸ್ನೇಹಿತರೆ, 5 ಮಿನಿಟಲ್ಲೇ ಇದು ರೆಡಿ ಆಗತ್ತೆ ಒತ್ತು ಶಾವಿಗೆ ಅಥವಾ ಇಡಿಯಪ್ಪ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಬೆಂದಿದೆ ಸ್ನೇಹಿತರೆ. ಇದನ್ನು ನಾವು ಈಗ ಬಾಳೆ ಎಲೆಯಲ್ಲಿ ಸರ್ವ್ ಮಾಡ್ತಾ ಇದ್ದೀನಿ ಕಾಯಿ ಹಾಲು ಜೊತೆಗೆ. ನೋಡಿ ಸ್ನೇಹಿತರೆ, ಎಷ್ಟು ಸೂಪರ್ ಆಗಿದೆ ಸ್ನೇಹಿತರೆ ಇಡಿಯಪ್ಪ. ಬಿಸಿ ಬಿಸಿ ತಿಂತಾ ಇದ್ರೆ ಸ್ನೇಹಿತರೆ ಸೂಪರಾಗಿರುತ್ತೆ. ಯಾರು ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ದೀರೋ ನನ್ನ ಚಾನಲನ್ನು ಮಿಸ್ ಮಾಡ್ದಂಗೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಇನ್ನೂ ಇಂಟ್ರೆಸ್ಟಿಂಗ್ ವಿಡಿಯೋಸನ್ನು ತರ್ತೀನಿ. ಇದು ಸಿಂಪಲ್ ರೆಸಿಪಿ ಸ್ನೇಹಿತರೆ, ಇಡಿಯಪ್ಪ. ನೋಡಿ ಸ್ನೇಹಿತರೆ, ಕಾಯಿ ಹಾಲು ಜೊತೆಗೆ ಇಡಿಯಪ್ಪ ರೆಡಿಯಾಗಿದೆ ಸ್ನೇಹಿತರೆ. ಸೂಪರಾಗಿ ಬಂದಿದೆ ಸ್ನೇಹಿತರೆ. ಇದನ್ನು ನೋಡಿ ಸ್ನೇಹಿತರೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಸ್ನೇಹಿತರೆ. ಇನ್ನೂ ಇಂಟ್ರೆಸ್ಟಿಂಗ್ ವಿಡಿಯೋಸ್ ಅಂತ ತರ್ತೀನಿ. ವಾಚ್ ಮಾಡಿದ್ದಕ್ಕೆ thank you, thank you so much guys.